ಕಲಾ ಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್ ಕರೀಂ ನಂದಿಬೇವೂರ್ ಸಾರಥ್ಯದಲ್ಲಿ ನಿಮಗಾಗಿ K S news Harapanahalli. Belagavi ಜಿಲ್ಲೆ ಖಾನಾಪುರ ತಾಲೂಕು ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಎಗ್ ರೈಸ್ ಅಂಗಡಿಗಳ ಸಂಖ್ಯೆ ಹೆಚ್ಚುತ್ತಿವೆ. ಬಾಯಿಗೆ ರುಚಿಯಿಂದ ಎಂದು ಜನರ ಬಾಯಿ ಚಪ್ಪರಿಸಿ ತಿನ್ನುತ್ತಾರೆ. ಆದರೆ ಅಂಗಡಿಕಾರರು ತಮ್ಮ ಲಾಭಕ್ಕಾಗಿ ಕ್ಯಾನ್ಸರ್ ರೋಗ ಹರಡುವ ವಿಷಕಾರಿ ಕಲರ್ ಹಾಗೂ ಅಜಿನೋಮೋಟೊ ಟೇಸ್ಟಿಂಗ್ ಪೌಡರನ್ನು ಅಳತೆಯಿಲ್ಲದೆ ಸುರಿಯುತ್ತಾರೆ. ಅಜಿನೋಮೋಟೊ ಟೇಸ್ಟಿಂಗ್ ಪೌಡರನ್ನು ಬಳಸಬಾರದೆಂದು ನಿಷೇಧಿಸಲಾಗಿದೆ. ಆದರೆ ಅದನ್ನೆಲ್ಲ ಲೆಕ್ಕಿಸದೆ ರಾಜಾರೋಷವಾಗಿ ಬಳಸುತ್ತಿದೆ. ಇದನ್ನೆಲ್ಲ ಪರೀಕ್ಷಿಸಲು ಪಟ್ಟಣ ಪಂಚಾಯಿತಿಯಲ್ಲಿ ಆರೋಗ್ಯ ಅಧಿಕಾರಿಗಳಿದ್ದರೂ ಈ ಕೃತ್ಯವನ್ನು ಪರೀಕ್ಷಿಸಿ ಕ್ರಮ ಕೈಗೊಳ್ಳದೆ ಜನರ ಜೀವದ ಜೊತೆ ಆಟವಾಡುತ್ತಿದ್ದಾರೆ. ಮತ್ತು ಎಫ್ ಎಸ್ ಎಸ್ ಎಲ್ ಇಲಾಖೆ ಅಧಿಕಾರಿಗಳು ಕೂಡ ಪರೀಕ್ಷಿಸದೆ ಅವರಿಂದ ಕೆಲವೊಂದಿಷ್ಟು ಹಣ ಪಡೆದು ಸುಮ್ಮನಾಗುತ್ತಾರೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ತಡೆ ಮಂಡಳಿ ಜಿಲ್ಲಾಧ್ಯಕ್ಷರಾದ ನಾಗನಗೌಡ ಪಾಟೀಲ್ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಪಟ್ಟಣ ಪಂಚಾಯಿತಿ ಆರೋಗ್ಯ ಅಧಿಕಾರಿಗಳಾದ ಎಸ್ ಆರ್ ಪಟೇಲ್ ಅವರನ್ನು ಭೇಟಿ ಮಾಡಿ ತರಾಟೆಗೆ ತೆಗೆದುಕೊಂಡರು. ಅಷ್ಟೇ ಅಲ್ಲದೆ ಅವರ ಕರ್ತವ್ಯದ ಅರಿವು ಮೂಡಿಸಿ ಪ್ರಾಯೋಗಿಕವಾಗಿ ತಾವೇ ಮುಂದೆ ನಿಂತು ಅವರ ಜೊತೆಗೂಡಿ ಕೆಲವು ಹೋಟೆಲ್ಗಳನ್ನು ಪರೀಕ್ಷಿಸಿದರು. ಆಗ ಕೆಲವು ಹೋಟೆಲ್ಗಳಲ್ಲಿ ವಿಷಕಾರಿ ವಸ್ತುಗಳನ್ನು ಉಪಯೋಗಿಸುವುದು ರುಜುವಾತಾಗಿದೆ. ಹಾಗಾಗಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು ಮತ್ತು ನಾಳೆಯಿಂದ ಪಟ್ಟಣದ ಎಲ್ಲ ಹೋಟೆಲ್ಗಳನ್ನು ಪರೀಕ್ಷಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸೂಚಿಸಿದರು. ಇವರ ಈ ಹೋರಾಟಕ್ಕೆ ನಾವು ಮತ್ತು ಕೆಲ ಮಾಧ್ಯಮ ಮಿತ್ರರು ಕೈಜೋಡಿಸಿದೆವು. ಈ ಸುದ್ದಿ ನೋಡಿಯಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ಹಾಂ, ಇದು ಕಲರ್ ಹಾಕ್ತಾರೆ.
ಪ್ರಮಾಣ ಐತಲ್ಲ ಸರ್, ಇಷ್ಟು ಕೆ ಜಿಗೆ ಇಷ್ಟು ಹಾಕ್ಬೇಕಂತ. ಒಮ್ಮೆ
ಹ್ಞೂ
ಟೆಸ್ಟಿಂಗ್ ಐತೆ ನೋಡ್ರಿ.
ಅದು
ಕಾಂಟ್ಯಾಕ್ಟ್ ಮಾಡಬೇಕು, ಯಾರನ್ನು ಮಾಡಬಾರ್ದು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಈಗ ಆಯ್ತು ರೀ, ಆಯಿತು. ನಾನು ಸ್ಪಷ್ಟವಾಗಿ ಹೇಳಾಕತ್ತೀನಿ, ಅವ್ರನ್ನೂ ತಾವು ಇದನ್ನು ಮಾಡಿರಿ, ನಾವು ಮಾಡಾಕತ್ತೀವಿ. ಮಾಡಿ ಅದನ್ನು ಏನು ವ್ಯವಸ್ಥಿತವಾಗಿ ನಾವು ಮಾಡ್ತೀವಿ ಮುಂದೆ.
ಇನ್ನೂ ಯಾಕೆ ಮಾಡಿಲ್ಲ ಸರ್?
ಈಗ ನಾವು ನಿಮಗೆ ಮೂರ್ನಾ ಮು
ಪ್ರಶ್ನೆಗೆ ಉತ್ತರನೇ ಬರಲಿಲ್ಲ ನೀವು.
ಅದೇ ಮಾಡಿ ಹೇಳಾಕತ್ತೀವಲ್ರಿ ಸರ.
ಈಗ ಭಾಳ ಬೇಡ, ಮೂರ್ನಾಲ್ಕು ದಿವ್ಸದ ಹಿಂದನ ಈಗ ಅದು ನಾವು ಆ ಹೋಟೆಲ್ ಬಗ್ಗೆ ನಾವು ನಿಮಗೆ ಗಮನಕ್ಕೆ ತಂದರು.
ಮೂರು ವರ್ಷ, ಮೂರ್ನಾಲ್ಕು ವರ್ಷದಿಂದ ತಮ್ಮ ಯಾವುದು?
ಅಲ್ಲಲ್ಲ, ಮೂರ್ನಾಲ್ಕು ದಿವಸ, ಆ ಮೂರ್ನಾಲ್ಕು ದಿವಸ ಆಯ್ತಲ್ಲ ನಾ ಬಂದು ಹೇಳಿದೆ.
ಹಾಂ, ಮೂರು ದಿವಸ ನಾನು ಪಿರ್ನವಾಡಿಗೆ, ನಮ್ಮದು ಎರಡು ಕಡೆ ಚಾರ್ಜ್ ಇದೆ, ಒಂದು ಪಿರ್ನವಾಡಿ ಮತ್ತೊಂದು ಖಾನಾಪುರ.
ಹಾಂ ಹಾಂ ಹ್ಞೂ
ಮೂರು ದಿವಸ ನಾ ಅಲ್ಲಿ ಹೋಗಿದ್ನಿ, ಇವತ್ತು ಬಂದೇನೆ ನಾನು.
ಹ್ಞೂ ಇವತ್ತರ ತೊಗೊಳ್ಬೋದಾಗಿತ್ತಲ್ಲ ಕ್ರಮ.
ಇವತ್ತು ನಾನು ಇನ್ನು ಮ್ಯಾಗ ನಾವು ಹೋಗಾರಿದ್ದೀವಿ ನೋಡಿರಿ.
ಇನ್ಮೇಲೆ ರೀ ಟೈಮ್ ಆತಲ್ಲ ರೀ, ಮುಗ್ಯಾಕೆ ಬಂತು.
ಹಾಂ, ಇವತ್ತು ನಾವು ಬಂದೇವಿ, ಮಾಹಿತಿ ಇತ್ತು, ಮಾಹಿತಿ ಫಿಲಪ್ ಮಾಡೀವಿ.
ಹ್ಞೂ
ಇನ್ನು ಮುಂದೆ ನಾವು ಇದನ್ನು ಮಾಡ್ತೀವಿ.
ಸರ್, ತಮ್ಮ ಹೆಸರು ಏನು?
ಎಸ್ ಆರ್ ಪಾಟೀಲ್ ಅಂತ.
S R Patil.
ಹಾಂ ಹಾಂ.
Patil sir, ಜನರ ಬಗ್ಗೆ ಕಾಳಜಿನೇ ಇಲ್ವಾ ನಿಮ್ಗಂತ?
ಅಲ್ಲ, ಕಾಳಜಿ ಇದ್ದಲ್ಲಿ ಮಾಡಿರ್ತೀವಿ.
ಆರೋಗ್ಯ ಅಧಿಕಾರಿಯಾಗಿ ಬೇಜವಾಬ್ದಾರಿತನ ಉತ್ತರ ಕೊಡ್ತೀರಾ ಅಂತಂದ್ರೆ ತಮ್ಮ ಕೆಲಸದ ಬಗ್ಗೆ ತಮಗೆ ಮಾಹಿತಿ ಇದೆಯೋ ಇಲ್ವೋ ಅಂತ.
ಹೌದು, ಹಂಗಲ್ಲ ರೀ, ಮಾಹಿತಿ ಇದೆ, ಮಾಡಾಕತ್ತೀವಿ.
ಹಾಂ,
ಆದರೂ ಈಗೇನು ತಾವು ಹೇಳಿರಲ್ಲ ಅದನ್ನು ನಾವು ಮಾಡಿಕೊಡ್ತೀವಿ.
ಏನಾದರೂ ಒತ್ತಡ ಇದೆಯಾ ನಿಮಗೆ?
ಒತ್ತಡ ಏನಿಲ್ಲ, ಒತ್ತಡ ಇಲ್ಲ.
ಹಾಂ, ಸರಿಯಾಗಿ ಸಂಬಳ ಆಗ್ತಾ ಇದೆಯಾ?
ಹೌದು, ಸಂಬಳ ಆಗ್ತಾಯಿದೆ.
ತಿಂಗಳು ತಿಂಗಳ ಸಂಬಳ ಆಗ್ತಾ ಇದೆಯಾ? ಹೌದಾ?
ಹೌದು
ಮತ್ತು ಕೆಲಸ ಮಾಡೋಕ್ಕೆ ಸಂಬಳ ಕೊಡ್ತಾರಲ್ವಾ?
ಹೌದು.
ಮತ್ತು ನೀವು ಏನು ಮಾಡ್ತಾ ಇದ್ದೀರಾ ತಾಲೂಕು ಇದರಲ್ಲಿ, ಪಟ್ಟಣ ಪಂಚಾಯತಿಯಲ್ಲಿ?
ಪಟ್ಟಣ ಪಂಚಾಯತಿಯಲ್ಲಿ ನಮ್ಮದು ಕೆಲಸ ಏನೈತಿ, ಪ್ರತಿನಿತ್ಯ ಕೆಲಸ ನಾವು ಮಾಡ್ತೀವಿ.
ಏನು ಕೆಲಸ ಸರ್ ತಮ್ಮದು? ತಮ್ಮದು ಏನು ಕೆಲಸ? ಜನರ ಆರೋಗ್ಯ ಬಗ್ಗೆನೇ ನಿಮ್ಮ ಕೆಲಸ ಇರೋದು, ಅದನ್ನೇ ನೀವು ಕ ತಾವು ಕೆಲಸ ಮಾಡ್ತಾ ಇಲ್ಲ, ಬೇರೆ ಕೆಲಸ ಏನು ಮಾಡ್ತಾ ಇದ್ದೀರಾ?
ಊರು ಹ್ಞೂ ಹಂಗಲ್ಲ, ನಮ್ಮ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ, ಅಚ್ಚುಕಟ್ಟಾಗಿ ನಾವು ಮಾಡ್ತಾಯಿದ್ದೀವಿ.
ಏನು ಮಾಡ್ತಾ ಅದೇ ಸರ್, ತಮ್ಮ ಕೆಲಸ ನನಗೆ ಉತ್ತರ ಬರಬೇಕು ಸರ್.
ಹ್ಞೂ
ತಮ್ಮ ಕೆಲಸ ಏನು ಅನ್ನೋದಕ್ಕೆ ನನಗೆ ಉತ್ತರ ಬರಬೇಕು.
ಅದ ಹೇಳಿದ್ವಲ್ಲ ರೀ, ನಾವು ಊರು ಕ್ಲೀನ್ನೆಸ್ ಮಾಡೋದು ಊರಿನೊಳಗೆ, ಮತ್ತು ನಮ್ಮದು ಏನೈತಲ್ಲ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟ್ಯಾ ಏನು ಕೆಲಸ ಮಾಡ್ಬೇಕಲ್ಲ ನಾವು ಮಾಡ್ತೀವಿ.
ಆರೋಗ್ಯ ಅಧಿಕಾರಿ ತಮ್ಮ ಕೆಲಸ ಏನು? ಹ್ಞೂ ಹ್ಞೂ ಏನೇನು ಮಾಡ್ಬೋದು?
ಏನೇನು ಮಾಡ್ಬೋದು ಅಂತಂದ್ರೆ ಅದನ್ನು ಹೇಳಿದ್ನಲ್ಲ ರೀ. ಈಗ ಊರ್ದು ಕ್ಲೀನ್ ಮಾಡೋದು ನಮ್ಮ ಕರ್ತವ್ಯ.
ಕ್ಲೀನ್ ಮಾಡೋದು ಕರ್ತವ್ಯ ಸರ್.
ಹಾಂ, ಮೇನ್.
ಹ್ಞೂ ಆಮೇಲೆ ಜನರು ಎಂಥದ್ದು ಫುಡ್ ತಿಂದು ಹಾಳಾಗಿ ಹೋದ್ರು ತಮಗೇನು ಸಂಬಂಧ ಇಲ್ಲ.
ಹ್ಞೂ ಅಲ್ರಿ, ನಾ ಹೇಳಿದ್ನಲ್ಲ, ಈಗ ತಾವು ಏನು ಈಗ ಹೇಳಿದ್ರಲ್ಲ ಅದ್ರ ಮುಂದಿಂದು ನಾವು ಈಗ ಅವರು ಸಂಯೋಗದೊಂದಿಗೆ ನಾವು ಮಾಡ್ತೀವಿ ಅಂತ ಹೇಳಿದ್ವಿ.
ಹಾಂ,
ಇಷ್ಟು ದಿವಸ ಎಷ್ಟು ಮಂದಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಅದಾರ, ಅದು ಮುಗಿದೋತು.
ಮುಗಿದೋಯ್ತು ಮುಗಿದೋಯ್ತು.
ಎಷ್ಟು ಮಂದಿಗೆ ರೋಗ ಬಂದೈತಿ, ಅದು ಮುಗಿದೋಯ್ತು.
ಹಂಗಲ್ಲ,
ಇನ್ನು ಮುಂದೆ ರೋಗ ಬರ್ದಂಗೆ ನೋಡ್ತೀವಿ ಅಂತ ಹೇಳ್ತಾರೆ ಅವ್ರು.
ನೋಡ್ತೀವಿ ಸರ್.
ಹಾಗಿಲ್ಲ. ಈಗ ಆಲ್ರೆಡಿ ನಾವು ಹೇಳಿದ್ವಲ್ಲ ನಿಮ್ಗೆ, ಸಾಕಷ್ಟು ನಾವು ಇನ್ಸ್ಪೆಕ್ಷನ್ ಮಾಡೀವಿ, ಇಲ್ಲ ಅಂತಲ್ಲ.
ವರದಿ ಕೊಡಿ ಸರ್, ವರದಿ ಕೊಡಿ.
ಮೌಖಿಕವಾಗಿ ಮೌಖಿಕವಾಗಿ ಅವ್ರಿಗೆ ಅದ ರೀ, ಮೌಖಿಕವಾಗಿ ಅವ್ರಿಗೆ ನಿರ್ದೇಶನನೂ ಕೊಟ್ಟಿವಿ, ಇಲ್ಲ ಅಂತಲ್ಲ.
ಮಾಡಿದ್ದೀರಾ ಸರ್, ವರದಿ ಕೊಡಿ.
ಹ್ಞೂ
ಹತ್ತು ವರ್ಷದಿಂದ ನೀವು ನಿರ್ದೇಶನ ಕೊಟ್ಕೊಂತ ಹೋದ್ರೆ ಕೇಳೋರು ಯಾರ್ರಿ? ಹತ್ತು ವರ್ಷದಿಂದ ನೀವು ನಿರ್ದೇಶನ ಕೊಟ್ಕೊಂತ ಹೋದ್ರೆ ಒಂದಾದ್ರೂ
ಅಲ್ಲ, ಮಾ ಮಾಡ್ಯಾರ
ಬದಲಾಗಿಲ್ಲಲ್ಲ, ವ್ಯವಸ್ಥೆ ಬದಲಾಗಿಲ್ಲ.
ದಾಖಲೆ ಇಟ್ಕೋಬೇಕಲ್ವಾ?
ಮಾಡ್ಯಾರ ಅವರು, ಇಲ್ಲ ಅಂತಲ್ಲ.
ಯಾರು ಮಾಡಿದಾರೆ?
ನಾವು ಅವ್ರಿಗೆ ನಿರ್ದೇಶನ ನೀಡೀವಿ, ಕೊಟ್ಟೀವಿ.
ಬರ್ತಿ ನಮ್ಮ ಜೊತೆಗೆ ಬರ್ತೀರಾ ಸರ್? ಈಗ ತೋರಿಸ್ತೀವಿ, ಹೋಗೋಣ ಸರಿ.
ವರ್ ನಡ್ರಿ ಹೋಗೋಣ, ಹೋಗೋಣ.
ಮತ್ತೆ ಇನ್ನೊಂದು ಸರ್.